ಹಾಯ್, ಹಲೋ ವೀಕ್ಷಕರೇ, ನನ್ನ kala sinchana YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ ಇಲ್ಲಿ ಬರೆದಿರುವಂತಹ ವಾಕ್ಯವನ್ನು ಓದುವಂತಹ ರೀತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮಗೇನಾದರೂ ಈ ವಾಕ್ಯವನ್ನು ಓದುವ ರೀತಿ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸಾಮಾನ್ಯವಾಗಿ ಇದನ್ನು ಕೆಲವರು ಈ ರೀತಿ ಓದ್ತಾರೆ: ತಿ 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 ಎಂಬ ಹುಡುಗನಿಗೆ ತಿ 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 ಮಾಡಲು ಹೋಗಿ ಚೆ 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 ಓದನು. ಆದರೆ ಇದರಲ್ಲಿ ಒಂದು ಟ್ರಿಕ್ಸ್ ಇದೆ. ಏನಪ್ಪ ಅಂತಂದರೆ, ಇಲ್ಲಿ ಎಷ್ಟು ಇದೆ? ಒಂದು, ಎರಡು, ಮೂರು. ಎಷ್ಟು ಇದೆ? ಮೂರ್ತಿ ಇದೆ. ಅದಕ್ಕೋಸ್ಕರ ಇದನ್ನು ನಾವೇನಂತ ಓದ್ತೀರಿ? ಮೂರ್ತಿ ಅಂತ ಓದ್ತೀರಿ. ಏನಂತ ಓದ್ತೀರಿ? ಮೂರ್ತಿ. ಮೂರ್ತಿ ಎಂಬ ಹುಡುಗನಿಗೆ, ಮೂರ್ತಿ ಎಂಬ ಹುಡುಗನಿಗೆ ಇಲ್ಲೆಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಷ್ಟಿದೆ? ಆರ್ತಿ. ಏನಂತ ಓದ್ಬೇಕಿದ್ರನ್ನ? ಆರತಿ, ಆರತಿ. ಮೂರ್ತಿ ಎಂಬ ಹುಡುಗನಿಗೆ ಆರತಿ ಮಾಡಲು ಹೋಗಿ ಇಲ್ಲಿ ಎಷ್ಟು ಇದೆ? ಒಂದು, ಎರಡು, ಮೂರು. ಎಷ್ಟು ಇದೆ? ಮೂರ್ಛೆ ಇದೆ. ಮೂರ್ಛೆ, ಮೂರ್ಛೆ ಓದನು, ಮೂರ್ಛೆ ಓದನು. ಇನ್ನೊಂದ್ಸಲ ನೋಡ್ಕೊಳ್ರಿ. ಇಲ್ಲಿ ಎಷ್ಟಿದೆ? ಮೂರ್ತಿ. ಮೂರ್ತಿ ಎಂಬ ಹುಡುಗನಿಗೆ ಇಲ್ಲಿ ಎಷ್ಟಿದೆ? ಆರತಿ ಇದೆ. ಆರತಿ ಮಾಡಲು ಹೋಗಿ ಇಲ್ಲಿ ಎಷ್ಟು ಇದೆ? ಮೂರ್ಛೆ ಇದೆ. ಮೂರ್ಛೆ ಓದನು. ಈ ಥರ ಓದಬೇಕು ನೋಡಿ. ಮೂರ್ತಿ ಎಂಬ ಹುಡುಗನಿಗೆ ಆರತಿ ಮಾಡಲು ಹೋಗಿ ಮೂರ್ಛೆ ಹೋದನು. ಈ ರೀತಿ ಓದುವಂತಹ ಸರಿಯಾದ ಕ್ರಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡಿ. Thank you.